ನಮಸ್ಕಾರ, welcome back to the another video. ನಿನ್ನೆ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಅನೌನ್ಸ್ಮೆಂಟ್ನ ನೀಡಿದರು. ಏನಪ್ಪ ಅದು ಅನೌನ್ಸ್ಮೆಂಟ್ ಅಂತ ಅಂದರೆ, ಈ ವೀಕಲ್ಲಿ ಒಬ್ಬರಿಗೆ ಟಿಕೆಟು ಫಿನಾಲೆ ಒಂದು ಕಾರ್ಡ್ ಸಿಗುತ್ತೆ ಅಂತ. ಹಂಗಂದರೆ ಈ ವೀಕಿಂದನೇ ಅವರು ಡೈರೆಕ್ಟಾಗಿ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿನ ಕೊಡ್ಬೋದು. ಆದರೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಟಾಪ್ ಒನ್ ಆಗಿ ಸೆಲೆಕ್ಟ್ ಆಗ್ತಾರೆ. ಅದು ಯಾರಾದರೂ ಆಗ್ಬೋದು, ಅದು ಏನು ಟಾಸ್ಕ್ ಕೊಟ್ಟಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ರಜತ್ ಅವರು ಖಳನಾಯಕನಾಗಿ ಬಿಗ್ ಬಾಸ್ ಅವರೇ ಆಯ್ಕೆ ಮಾಡಿದ್ದಾರೆ. ಅವರು ಯಾರ್ಯಾರನ್ನ ಸೆಲೆಕ್ಟ್ ಮಾಡಿದ್ದಾರೆ ಒಂದು ಬ್ಯಾಕ್ ಟು ಹೋಮ್ ಟಿಕೆಟ್ಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೋದಂತ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲೈಕ್ ಮಾಡಿಲ್ಲ ಅಂದ್ರೂ ಕೂಡ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಆ್ಯಕ್ಚುಲಿ ಬಿಗ್ ಬಾಸ್ ಅವರೇ ಇವಾಗ ಖಳನಾಯಕನಾಗಿ ಇವಾಗ ರಜತ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅವರು ಐದು ಜನನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಬ್ಯಾಕ್ ಟು ಹೋಮ್ ಅಂತ. ಅಂಥದ್ರಲ್ಲಿ ಇವಾಗ ಫಸ್ಟ್ ಕ್ಯಾಂಡಿಡೇಟ್ ಬಂದು ಚೈತ್ರ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅವರು ಬ್ಯಾಕ್ ಟು ಹೋಮ್ ಇರಲಿ ಅಂತ. ಅಂದರೆ ಅವರು ಬಿಗ್ ಬಾಸ್ ಮನೇಲಿ ಇರೋದು ಬೇಡ, ಇವಾಗ ಅವರು ಬಿಗ್ ಬಾಸಿಂದ ಹೊರಗಡೆ ಹೋದರೆ ಬೆಟರು ನಮಗೆ ಆಡೋದಕ್ಕೆ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಒಂದು ಸ್ಟೇಟ್ಮೆಂಟು ಕೂಡ ಬರುತ್ತೆ. ಅದಕ್ಕಿಂತ ಮುಂಚೆ ಏನು ಲಾಸ್ಟ್ ಇಯರಲ್ಲೆಲ್ಲ ಯಾರ್ಯಾರಿಗೆಲ್ಲ ಸಿಕ್ಕಿತ್ತು ಅಂತ ನೋಡೋದಾದರೆ, ಸೀಸನ್ ಸೆವೆನಲ್ಲಿ ಸಂಜೀವ್ ಅವ್ರಿಗೆ ಸಿಗುತ್ತೆ, ಅಂದರೆ ನವೀನ್ ಸಜ್ಜು ಅವ್ರಿಗೆ ಸಿಗುತ್ತೆ. ಆ್ಯಕ್ಚುಲಿ ಏಯ್ಟ್ ಸೀಸನಲ್ಲಿ ವಾಸುಕಿ ವೈಭವ್ ಅವ್ರಿಗೆ, ನೈನ್ತ್ ಸೀಸನಲ್ಲಿ ಯಾರಿಗೂ ಸಿಕ್ಕಿರಲ್ಲ. ಅದೇ ರೀತಿ ಟೆಂತ್ ಸೀಸನ್ ಅಂದರೆ ಲಾಸ್ಟ್ ಸೀಸನಲ್ಲಿ ಸಂಗೀತ ಶೃಂಗೇರಿ ಅವ್ರಿಗೆ ಸಿಗುತ್ತೆ. ಅವರು ಕ್ಯಾಪ್ಟನ್ ಕೂಡ ಆಗಿರ್ತಾರೆ ಆ ವೀಕಲ್ಲಿ, ಅವ್ರಿಗೆಲ್ಲ ಸಿಗುತ್ತೆ. ಈ ವೀಕು ಯಾರಿಗೆ ಸಿಗ್ಬೋದು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಯಾರೆಲ್ಲ ಈ ವೀಕು ಅಂದರೆ ಬ್ಯಾಕ್ ಟು ಹೋಮ್ ಆಗ್ತಾರೆ, ಅಂದರೆ ಎಲಿಮಿನೇಟ್ ಆಗ್ಬೋದು ಅಂತಲೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವಾಗ ಆ್ಯಕ್ಚುಲಿ ಐದು ಜನನ ಸೆಲೆಕ್ಟ್ ಮಾಡಿ. ಫಸ್ಟ್ ಒನ್ ಬಂದು ಚೈತ್ರ ಅವ್ರನ್ನ ಆಲ್ರೆಡಿ ನಾನು ಹೇಳಿದ್ದೀನಿ. ಸೆಕೆಂಡ್ ಬಂದು ಭವ್ಯ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅದ್ರ ರೀಸನ್ ಎಲ್ಲಾನು ಕೂಡ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಮೋಕ್ಷಿತ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ, ಗೌತಮಿ ಅವ್ರನ್ನು ಕೂಡ ಸೆಲೆಕ್ಟ್ ಮಾಡ್ತಾರೆ, ಲಾಸ್ಟಲ್ಲಿ ಹನುಮಂತ್ ಅವ್ರನ್ನು ಕೂಡ ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಗೌತಮಿ ಅವರು ಒಂದು ವೈಟ್ ಶರ್ಟ್ ಹಾಕಿದ್ದಾರೆ, ಅಂದರೆ ಟೀ ಶರ್ಟ್ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಮೋಕ್ಷಿತ ಅವರು ರೆಡ್ಡು, ಅದ ಅಂಥದ್ರಲ್ಲಿ ಭವ್ಯ ಅವರು ಗ್ರೀನ್ ಹಾಕಿದ್ದಾರೆ, ಹನುಮಂತ ಅವ್ರದ್ದು ಪಿಂಕ್ ಪಿಂಕ್ ಗೊತ್ತಾಗ್ತಿದೆ ಇಲ್ಲಿ ಕರೆಕ್ಟಾಗಿ ಗೊತ್ತಾಗ್ತಿದೆ ಯಾರ್ಯಾರು ಏನೇನು ಅಂತ. ಇದಿಷ್ಟು ಒಂದು ಸೆಲೆಕ್ಟ್ ಮಾಡಿರ್ತಾರೆ. ಇನ್ನು ಮಿಕ್ಕಿದೆಲ್ಲನೂ ಕೂಡ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಅದೇ ರೀತಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.